ನಮಸ್ಕಾರ ಕನ್ನಡ ಸಿನಿಮಾ ಪ್ರೇಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬ್ರ್ಯಾಟ್ ಸಿನಿಮಾ ಟ್ರೈಲರ್ ರಿಲೀಸ್ ಆಗಿತ್ತು. ರೊಮ್ಯಾಂಟಿಕ್ ಅಲ್ಲ, ಪಕ್ಕಾ ಮಾಸ್ ಬಾಯ್ ಆಗಿ ಕಾಣಿಸಿಕೊಂಡ ಡಾರ್ಲಿಂಗ್ ಕೃಷ್ಣ. ಟೈಟಲ್, ಟೀಸರ್, ಹಾಡುಗಳಿಂದಲೇ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಮಾಡಿರೋ ಬ್ರ್ಯಾಟ್ ಸಿನಿಮಾ ಈಗ ಸಖತ್ ಸೌಂಡ್ ಮಾಡುತ್ತಿದೆ. ಶಶಾಂಕ್ ನಿರ್ದೇಶನದ ಈ ಸಿನಿಮಾದಲ್ಲಿ ಡಾರ್ಲಿಂಗ್ ಕೃಷ್ಣ ಹಾಗೂ ಮನೀಶ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಅಕ್ಟೋಬರ್ ಮೂವತ್ತೊಂದರಂದು ಈ ಸಿನಿಮಾ ಬರಲಿದ್ದು, ಸದ್ಯ ಇದರ ಟ್ರೈಲರ್ ರಿಲೀಸ್ ಆಗಿದೆ. ಇಲ್ಲಿಯವರೆಗೂ ರೊಮ್ಯಾಂಟಿಕ್ ಲವರ್ ಬಾಯ್ ಆಗಿ ಕಾಣಿಸಿಕೊಂಡಿದ್ದ ಡಾರ್ಲಿಂಗ್ ಕೃಷ್ಣ ಇಲ್ಲಿ ಪಕ್ಕಾ ಮಾಸ್ ಆಕ್ಷನ್ ಹೀರೋ ಆಗಿ ಕಾಣಿಸಿಕೊಂಡಿದ್ದಾರೆ. ಬ್ರ್ಯಾಟ್ ಅಂದರೆ ಹಾಳಾದವನು, ಕೆಟ್ಟವನು ಎಂಬ ಅರ್ಥ ಇದೆ. ಹಾಗಾದರೆ ಈ ಚಿತ್ರದ ನಾಯಕ ಯಾವ ಹಾದಿ ಹಿಡಿದಿದ್ದಾನೆ, ಯಾಕೆ ಅವನು ಹಾಳಾದ ಎಂಬುದನ್ನು ಸಿನಿಮಾದಲ್ಲಿ ನೀವು ನೋಡಬೇಕು. ಆದರೆ ಈಗ ರಿಲೀಸ್ ಆಗಿರೋ ಟ್ರೈಲರ್ ಇಂಟ್ರೆಸ್ಟಿಂಗ್ ಆಗಿದೆ. ಬೆಟ್ಟಿಂಗ್ನಿಂದ ಹೇಗೆ ಯುವ ಸಮೂಹ ಹಾದಿ ತಪ್ತಾ ಇದೆ, ಬೇಗ ದುಡ್ಡು ಮಾಡಬೇಕು ಎಂಬ ಅಸಲಿ ಅಡ್ಡದಾರಿ ತುಳಿಯುತ್ತಿದೆ, ಭವಿಷ್ಯವನ್ನು ಹಾಳು ಮಾಡ್ಕೋತಾ ಇದೆ ಎಂಬುದನ್ನು ಇಲ್ಲಿ ಪಕ್ಕಾ ಎಂಟರ್ಟೈನಿಂಗ್ ವೇನಲ್ಲಿ ಹೇಳಹೊರಟಿದ್ದಾರೆ. ಡ್ರ್ಯಾಗನ್ ಮಂಜು ರಮೇಶ್ ಇಂದಿರಾ ಈ ಸಿನಿಮಾ ವಿಲನ್ ಆಗಿ ಕಾಣಿಸಿಕೊಂಡಿದ್ದು, ಸದ್ಯ ಸಿನಿಮಾದ ಮೇಲಿನ ಆಸಕ್ತಿಯನ್ನು ಟ್ರೈಲರ್ ಹೆಚ್ಚಿಸಿದೆ. ನಿರ್ದೇಶಕ ಶಶಾಂಕ್ ಕ್ರೆಡಿಬಿಲಿಟಿ ಉಳಿಸಿಕೊಂಡಿರೋ ನಿರ್ದೇಶಕ ಆಗಿರೋದ್ರಿಂದ ಪ್ರತಿ ಸಿನಿಮಾದಲ್ಲೂ ಅವರ ಹೊಸತನ ಟ್ರೈ ಮಾಡ್ತಾರೆ. ಸದಾಭಿರುಚಿಯ ಅಂಶಗಳ ಜೊತೆಗೆ ಸಿನಿಮಾ ಮಾಡ್ತಾರೆ ಎಂಬ ನಂಬಿಕೆ ಸಿನಿ ರಸಿಕರಲ್ಲಿ ಇರೋದ್ರಿಂದ ಬ್ರ್ಯಾಟ್ ಸಹ ಒಂದೊಳ್ಳೆ ಸಿನಿಮಾ ಆಗುವ ಸೂಚನೆ ಕೊಡ್ತಾ ಇದೆ. ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಹಿಟ್ ಸಿನಿಮಾ ಸಿಗಲಿದೆ ಅಂತ ಕಾದ್ ನೋಡಬೇಕು. ಬ್ರ್ಯಾಟ್ ಅನ್ನೋ ಟೈಟಲ್ನಲ್ಲಿ ಅರ್ಕ ಒತ್ತು ತೆಗೆದರೆ ಬ್ಯಾಟ್ ಅಂತ ಆಗುತ್ತದೆ. ಆಗಲೇ ಈ ಸಿನಿಮಾದಲ್ಲಿ ಕ್ರಿಕೆಟ್ ಬಗ್ಗೆ ಏನೋ ಸ್ಟೋರಿ ಇರುತ್ತೆ ಅಂತ ಊಹೆ ಮಾಡಿದ್ದರು ಸಿನಿ ರಸಿಕರು. ಇನ್ನು ಈ ಸಿನಿಮಾ ಟೀಸರ್ ರಿಲೀಸ್ ಆದ್ಮೇಲಂತೂ ಅದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿತ್ತು. ಬ್ರ್ಯಾಟ್ನಿಂದ ಮತ್ತೊಂದು ಎಕ್ಸೈಟಿಂಗ್ ನ್ಯೂಸ್ ಹೊರಬಿದ್ದಿದೆ. ಪಟಾಪಟ್ ಅಂತ ಅರಳು ಹುರಿದಂತೆ ಮಾತಾಡೋ ಚಿಪ್ಲಿ ಹಾಗೂ ಶ್ರೀನಿ ಈ ಸಿನಿಮಾದಲ್ಲಿ ಕ್ರಿಕೆಟ್ ಕಾಮೆಂಟ್ರಿ ಕೊಡ್ತಾರೆ ಎನ್ನಲಾಗ್ತಿದೆ. ಶ್ರೀನಿ ಹಾಗೂ ಚಿಪ್ಲಿನ ಇಷ್ಟು ದಿನ ಟಿವಿ ಪರದೆ ಮೇಲೆ ನೋಡಿದ್ದ ಜನರಿಗೆ ಇಲ್ಲೊಂದು ಡಿಫ್ರೆಂಟ್ ಅನುಭವ ಸಿಗಲಿದೆ. ಅವರ ಫನ್ನು, ಕ್ರಿಕೆಟ್ ಬಗೆಗಿನ ಇನ್ಸೈಡ್ ವಿಚಾರಗಳನ್ನ ಅವರ ಬಾಯಲ್ಲಿ ಕೇಳ್ತಾ ಎಂಜಾಯ್ ಮಾಡಿದ್ದ ಪ್ರೇಕ್ಷಕರು ಈಗ ಬೆಳ್ಳಿ ತೆರೆ ಮೇಲೆ ನೋಡಬಹುದು. ಇದೀಗ ಸಿಲ್ವರ್ ಸ್ಕ್ರೀನ್ ಮೇಲೆ ಅವರ ಕ್ರಿಕೆಟ್ ಕಾಮೆಂಟ್ರಿ ಕೇಳುವ ಸೌಭಾಗ್ಯ ಬ್ರ್ಯಾಟ್ ಮೂಲಕ ಸಿಗಲಿದೆ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.